ನಾವು 2 ಲಕ್ಷ ಲೀಡ್ಲೆ ಬರ್ತೀವಿ, ದಮ್ ಇದ್ರೆ ನೀ ಪಕ್ಷೇತರ ನಿಂದ್ರು, ತಯಾರಾಗಿನ ಬಾರಪ್ಪ, ದಮ್ ಇದ್ರೆ ನೀನು ನಿಂದ್ರಲಕ್ ಬಾ. ಪ್ರತಿ ಎಲೆಕ್ಷನ್ ಬಂದ್ರೆ ಶಿವಾನಂದ ಪಾಟೀಲ್ ಒಂದು ಚಟ ಬಿದ್ದೆ, ನಾ ಬಿಜಾಪುರಕ್ಕೆ ನಿಂದಿರ್ತೀನಿ, ಬಬಲೇಶ್ವರಕ್ಕೆ ನಿಂದಿರ್ತೀನಿ, ಮುದ್ದೆ ಬೆಳಕು ನಿಂದಿರ್ತೀನಿ, ನಿನಗೇನು ಪೇಮೆಂಟ್ ಕೊಡೋದಿಲ್ಲ ಬಾ. ನಾ ಹೇಳಿನ 2018ರಾಗ, ಮೊನ್ನೆ ಎಲೆಕ್ಷನ್ದಾಗ ಹೇಳಿನ ಅವನಿಗೆ, ನಿಂತು ಬಿಡು ಮಾರ, ಯಾರ್ಯಾರ್ದು ತಿಂಡಿ ಐತಿ ಬಿಜಾಪುರ ನಗರನಾಗ ನಿಂತು ಬಿಡ್ರಿ ಅಂತ ಹೇಳೇನಿ. ನಿಂದ್ರುದು ಇಲ್ಲ ನಮಗೆ, ಇಲ್ರಿ ಅವ್ನು ಬಂದು ನಿಂತ್ರು ನಿಂದ್ರು ಮಾರ, ಅವ್ನು ಕುಲ್ಲಾರೆ ಆಗ್ತದೆ. ಈಗ ಜಿಗ್ಜಿನವ್ರು ಕೇಳ್ದ ಹಿಂಗೆ ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ, ಆಯ್ತು ಬಾರಪ್ಪ, ಅವಾಗ MP ನಾನು ಬರ್ತೀನಿ ನೀನು ಬಾ. ಏನು ಕೆಲಸ ಮಾಡಿ ನೀವು? ತಿನ್ನೋದು ಬಿಟ್ರೆ ಏನು ಕೆಲಸ ಮಾಡ್ರಿ? ನಾ ಬಿಜಾಪುರನಾಗ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತೀನಿ, ಯಾವ ಸಿದ್ದೇಶ್ವರ ಗುಡಿಯು ನೀವು ನಿಮ್ಮ ಮನೆಯು ಕಟ್ಕೊಂಡ್ರಿ. ನನಗೇನು ಹೇಳ್ತಾರೋ, ನಾ ಹಾಸ್ಪಿಟ್ಲ್ ಕಟ್ಟೀನಿ, ನಾ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ಕಟ್ಟೀನಿ, ಗೋಶಾಲೆ ತೆಗೆದೀನಿ, ಮಾಡ್ರಪ್ಪ ನೀವು ಯಾರ್ಯಾರ್ದು ಭಾಳ ದಿಮಾಕ್ ಮಾಡ್ತಿರಲ್ಲ. ಬರೀ ಈ ಸಲ ಲೋಕಸಭಾ ಜನರಲ್ ಆಯ್ತಂದ್ರೆ ನಾನೇ ನಿಂದಿರ್ತೀನಿ ಬಾ. ಈಗ ಅಂಜಿಕೆಗೆ ಪಂಜಿಕೆಗೆ ನೀ ಎಲ್ಲರೇ ಮಂತ್ರಿ ಅದಿ ಅಂತ ಹೇಳಿ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು, ನೀ 10 ನೋಟಿಸ್ ಕೊಡು ಕೋರ್ಟ್ನಾಗ, ನೀನು ಚೀಬಾರಿ ಹಾಕ್ಸಿಬಿಟ್ಟು ನಿನ್ನೆ ನೀನು ಹಾಕ್ಯಾರಿಲ್ಲ ಹೈಕೋರ್ಟ್ನಾಗ. ಯಾವ್ದಕ್ಕಪ್ಪ ನಿಮ್ದೇನು ತಗಲಕ್ಕ ದರ್ಬಾರ ಮಗಲ್ನ ದರ್ಬಾರ ತಿಳ್ಕೊಂಡ್ರೆ ಬೈದಾರ ನೀನೆ ಕೋರ್ಟ್ನಾಗ. ಯಾರೂ ಅಂಜಬೇಡ್ರಿ, ಯಾರು ಆ ಪಾರ್ಟಿ ಪಾರ್ಟಿ ಮಾಡ್ತೀನಿ ಅಂತ ಯಾರು ಫೋನ್ ಮಾಡಿದ್ರೆ ಡೈರೆಕ್ಟ್ ನಮಗೆ ಹೇಳ್ರಿ. ಇಲ್ಲಂದ್ರೆ ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರನಿಂದ ರಮೇಶ್ ಜಿಗಜಿಣಗಿಯವ್ರ ಮೋತಿ ನೋಡಿ ಅಲ್ಲ, ನನ್ನ ಮೋತಿ ನೋಡಿ ಅಲ್ಲ, ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅದ. ಇವತ್ತಿನಿಂದ ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ. ಎಲ್ಲರೂ ಎಷ್ಟು ನಾ ಕಾರ್ಯಕರ್ತನು ಅಲ್ಲಿಂದ ನೋಡ್ಕೋತ ಬಂದೆ, ಹಾಗೆ ಎಲ್ಲ ಕಡೆ ನನ್ನ ಕಣ್ಣು ಇರ್ತದ. ಇದ್ರೊಳಗೆ ಎಷ್ಟು ಮಾಡೋರು ಅದಾರ, ಎಷ್ಟು ಕತ್ರಿ ತೊಗೊಂಡು ಬಂದಾರ ಎಲ್ಲ ಗುರ್ತೈತೆ ನನಗೆ. ಅವರೆಲ್ಲ ಈ ಮೋದಿ ವಾಜಪೇಯಿ ಅಂತ ಹೇಳಿ ಎಷ್ಟು ಜನ ಇವತ್ತು ಜನ ನೋಡಿದ್ರು ನೋಡ್ರಿ. ಎಲ್ಲಿ ಶಿವಾಜಿ ಮಹಾರಾಜರ ಛತ್ರಪತಿ ಶಿವಾಜಿ ಮಹಾರಾಜರ ಚೌಕ್ನಿಂದ ಮೆರವಣಿಗೆ ಬಸವೇಶ್ವರ ಸರ್ಕಲ್ಗೆ ಹತ್ತಿತ್ತು ನೋಡ್ರಿ. ಯಾರೂ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಪೆಂಡಾಲ್ ಇಟ್ಟೇ ಯಾಕೆ ಹೊಡೆದಿರಿ ಸಾಹೇಬ್ರ ಅವ್ರಿಗೆ ಕೇಳಿದ್ರಿ, ಏನಪ್ಪ ಮಂದಿ ಕಡಿಮೆ ಬಂದ್ರೆ ಅಸಹ್ಯ ಆಗಬಾರ್ದು. ನಾವು ಬಂದೀವಂದ್ರೆ ಮುಗೀತ್ರಿ ಅದು. ಏನೋ ಆತಾರಲ್ಲ ಅದು ಯಾರೋ ಬರುತ್ತಾರೆ, ಇದು ನಾವು ಬಂದ ಮ್ಯಾಗ ನಮ್ಮದೇ ಹವಾ, ಮೋದಿ ಹವಾ. ಅದಕ್ಕೆ ಎಲ್ಲ ಕಡೆ ಕಾರ್ಯಕರ್ತರು ಏನೇ ನಿಮ್ಮ ಅಸಮಾಧಾನ ಏನೇ ಇದ್ದರೂ ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ, ಎಲ್ಲರೂ ಜಾಗೃತಿಯಿಂದ ಓಡಾಡ್ರಿ. ಬಿಸಿಲು ಭಾಳ ಐತಿ, ಮುಂಜಾನೆ ಒಂದು 2 ತಾಸು, ಸಂಜೆ ಮುಂದೆ ಒಂದು 2 ತಾಸು ಅಡ್ಡಾಡ್ರಿ, ಓಣ್ಯಾಗ ಕೆಲಸ ಮಾಡಿರಿ. ನನಗೆ ಗ್ಯಾರಂಟಿ ಐತಿ, ರಮೇಶ್ ಜಿಗಜಿಣಗಿ 2 ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರಿಸಿ ಬರ್ತಾರೆ. ನಮ್ಮಲ್ಲಿ 6 MLA ಅದಾವು, ನಾವು ಭಾಳ ಭಾರಿ ಇದೀವಿ, ನಾವು ಒಬ್ರಕ್ಕಿಂತ ಒಬ್ರು ದಮ್ ಅದೀವಿ, ದಪ್ಪ ಅದೀವಿ ಅಂದ್ರೆ ಏನು ನಡೀದಿಲ್ಲ. ನಾವು ಒಂದೇ MLA ಇದ್ದಾಗ MP ಆಗಿನ ಮಗ, ನಾ 99ರಾಗ. ಒಮ್ಮೆ 2 MLA ಇದ್ದಾಗ MP ಆಗಿನ. ಅವಾಗೇನು BJP ಇರ್ತಿದ್ವನ ಅವಾಗ MLAಗಳು? ಒಮ್ಮೆ 1, ಒಮ್ಮೆ 2 MP ಅವಾಗ ಆಗಿನ. ಈಗಲೂ 2 ಅದೀವಿ. ರಾಜುಗೌಡಪ್ಪ ನಾನು JDSನಿಂದ, ನಾನು BJPಯಿಂದ ಅದೀವಿ. ಉಳ್ಕಿದ ನಮ್ಮ ಅನೇಕ ಮಾಜಿ ಶಾಸಕರು ಒಳ್ಳೆಯವರು, ಒಳ್ಳೆ ಕೆಲಸ ಮಾಡಿದರು. ಏನು ಹಿಂಗೆ ಒಮ್ಮೊಮ್ಮೆ ಜನ ಏನು ಯಾವಾಗ ಬೇಕಾದಾಗ ಯಾರನ್ನ ಬೇಕಾದಂಗೆ ಲಗ ಹೊಡೆಸ್ತಾರೆ, ಅವರಿಗೂ ಬೇರೆ ಚೇಂಜ್ ಮಾಡ್ಬೇಕಂತ ಇರ್ತದೆ. ಪಾಪ ಒಳ್ಳೆ ಕೆಲಸ ಮಾಡಿದ್ರು ಒಮ್ಮೊಮ್ಮೆ ಯಾವುದೋ ಕಾರಣದಿಂದ ಸೋಲ್ತಾರೆ. ಸೋತಾರಂದ್ರೆ ಅವ್ರದ್ದೇನು ಪ್ರಭಾವ ಕಡಿಮೆ ಇರೋದಿಲ್ಲ, ಅವರು ಹೋರಾಟ ಮಾಡಲಿ. ಅಷ್ಟು ಇಷ್ಟು ಇವತ್ತಿನ ಸಭೆ ಒಂದು ಸಂದೇಶ ಅಂದ್ರೆ ತಿಳ್ಕೊರಿ, ನಾನು ಹಿಂದೆ ಮುಂದೆ ಅವ್ರಿಗೆ ಹೇಳ್ಯಾನ್ರಿ ಗೌಡ್ರು ಹಿಂಗೆ ಮಾಡ್ಲಕತ್ತಾರ, ಒಳಗೆ ಯಾವ ಹಲ್ಕಟ್ಗಿರಿನೂ ನಾವು ಮಾಡೋದಿಲ್ಲ. ಏನಿದ್ರು ಮುಂದೆ ಹೇಳ್ತೀನಿ, ಒದರ್ತೀನಿ, ಅದೇನು ಸತ್ತಿದ್ರು ಮಾತಾಡ್ತೀನಿ, ಯಾರಿಗೆ ಅಂಜುದೂ ಇಲ್ಲ. ಇನ್ನು 20 ವರ್ಷ ನಂದು ಯಾರೂ ಏನು ಕಿಸಿದಾಗೋದಿಲ್ಲ. ನನ್ನ ಭವಿಷ್ಯದ ಪ್ರಕಾರ 240ಕ್ಕೆ ನಂದು ಎಂಡ್ ಇದೆ, ಮುಂದೆ ರಾಷ್ಟ್ರಧ್ವಜ ಹಾಕೊಂಡು ಮ್ಯಾಗ ಹೋಗ್ತೀನಿ ಅಂತೇಳಿ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಲ್ಲಿಂದ ಈ ಬಂಜಾರ ಸಮಾಜದ್ದು ಅಪಪ್ರಚಾರ ಮಾಡ್ಲಕತ್ತಾರ. ಕಾಂಗ್ರೆಸ್ನವರು MPಗೆ ಬಂಜಾರ ಸಮಾಜದವ್ರಿಗೆ ಎಷ್ಟು ಕೊಟ್ಟಾರಪ್ಪ ಇಲ್ಲಿ ಕರ್ನಾಟಕದಾಗ? ಒಂದರ ಕೊಟ್ಟಾರೇನು? ಒಂದು ಇಲ್ಲ. ನಾ ಗ್ಯಾರಂಟಿ ಕೊಡ್ತೀನಿ, ಮುಂದಿನ ಸಲ MLA ಒಂದು ಗ್ಯಾರಂಟಿ ಬಿಜಾಪುರನಾಗ ನಾವು ಲಂಬಾಣಿ ಸಮಾಜ ಕೊಡ್ತೀವಿ ಅಂತ ನಾ ಗ್ಯಾರಂಟಿ ಕೊಡ್ತೇನೆ. ಆದ್ರೆ ಬಂಜಾರ ಬೂತ್ಗಳೊಳಗೆ 70% ಆಗಿರಬೇಕು, ಷರತ್ತಿಗೊಳಪಟ್ಟು. ಯಾಕಂದ್ರೆ ಮೀಸಲಾತಿ ಈಗ 290 ಆಗೋದು MLA, ಅಲ್ಲಿಂದ MP 800 ಆಗೋದು, 3 MP ಆಗ್ತಾವೆ, ಒಂದು ಜನರಲ್ ಆಗ್ತದೆ, ಒಂದು SC ಆಗ್ತದೆ, ಒಂದು ಲೇಡೀಸ್ ಆಗ್ತದೆ. ಜನರಲ್ಗೆ ನಾನು ನಿಂದ್ರ ಬಂದೀನಿ, ಯಾವ ಗಂಡಸದಾನ ಬಂದು ನಿಂದ್ರಲ್ಲ ಅವ. ಅಲ್ಲಿಂದ SC ಬಿಜಾಪುರದಾಗ 2 ಆದವು ತಿಳ್ಕೊರಿ, ಒಂದು ಬಂಜಾರ, ಒಂದು ಮೂಲ ಅಸ್ಪೃಶ್ಯರಿಗೆ ಗ್ಯಾರಂಟಿ. ಇದು ಮೋದಿ ಗ್ಯಾರಂಟಿ, ಇದು ನನ್ನ ಗ್ಯಾರಂಟಿ.